ದಿಲ್ಲಿನಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದು ಇನ್ನು ಕೆಲವು ವಾರಗಳಷ್ಟೇ ಕಳೆದಿದೆ. ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಪ್ರಮುಖ ವಿಚಾರವಾಗಿ ಅಕ್ರಮ ಬಾಂಗ್ಲಾ ವಲಸಿಗರು ಮತ್ತು ರೋಹಿಂಗ್ಯಾಗಳನ್ನ ಹುಡುಕಿ ಹುಡುಕಿ ಹೊರಗಟ್ಟಲಾಗುವುದು ಅಂತ ಭರವಸೆ ಸಹ ಕೊಟ್ಟಿದ್ರು. ಈಗ ಆ ಭರವಸೆನ rekhagupta ಈಡೇರಿಸ್ತಾ ಇದ್ದಾರೆ. ಇದೇ ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ದೆ. ಇನ್ನು ಕೆಲವು ವಾರಗಳು ಕಳೆದಿಲ್ಲ, ಆಗ್ಲೇ ಮತ್ತಷ್ಟು ಜನ ಅಕ್ರಮ ಬಾಂಗ್ಲಾ ವಲಸಿಗರು ಪತ್ತೆಯಾಗಿದ್ದಾರೆ ಡೆಲ್ಲಿನಲ್ಲಿ. ಈ ಬಾರಿ ವಿಶೇಷ ಏನಪ್ಪಾ ಅಂದ್ರೆ, ಇವರೆಲ್ಲ ತೃತೀಯ ಲಿಂಗಿಗಳಾಗಿ ತಮ್ಮ ಲಿಂಗ ಪರಿವರ್ತನೆ ಮಾಡಿಕೊಂಡು ದಿಲ್ಲಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ರು. ಬಿಟ್ಟೆನೆಂದರು ಬಿಡದಿ ಮಾಯೆ ಅನ್ನುವಂತೆ ಯಾರು ಬಿಟ್ರು rekhaguptaರಂತೂ ಅಕ್ರಮ ಬಾಂಗ್ಲಾದೇಶಿ ವಲಸಿಗರನ್ನ ಒಬ್ಬೊಬ್ಬರನ್ನಾಗಿ ಆರಿಸಿ ಆರಿಸಿ ದಿಲ್ಲಿಯಿಂದ ಹೊರಗಟ್ಟುವ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇದರ ಜೊತೆಗೆ ಮೋದಿ ಅವರು ಮೊನ್ನೆ ನಾಗ್ಪುರದ ಕೇಂದ್ರ ಕಚೇರಿಗೆ ಭೇಟಿ ನೀಡಿದ್ರು, ಆರ್ ಎಸ್ ಎಸ್ ಕಚೇರಿಗೆ. ಆ ಸಂದರ್ಭದಲ್ಲಿ ಮೋದಿಯ ಉತ್ತರಾಧಿಕಾರಿ ಬಗ್ಗೆ ಏನಾದ್ರೂ ಚರ್ಚೆ ಆಯ್ತಾ? ಈ ಬಗ್ಗೆ ಮಾಹಿತಿ ಬಂದಿರೋದಾದ್ರೂ ಎಲ್ಲಿಂದ? ಶಿವಸೇನೆಯ ಧೂರ್ತ ಶಿಖಾಮಣಿ ಸಂಜಯ್ ರಾವತ್ರಿಂದ. ಏನ್ ಈ ವಿಚಾರ? ಎಲ್ಲದರ ಬಗ್ಗೆ ಒಂದು ವರದಿ ಇದೆ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ, rekhaguptaರ ಸರ್ಕಾರ ಬಂದ ನಂತರ ಬಾಂಗ್ಲಾದ ಅಕ್ರಮ ವಲಸಿಗರನ್ನ ಮತ್ತು ರೋಹಿಂಗ್ಯಾಗಳನ್ನ ಪ್ರತಿಯೊಂದು ಮನೆ ಗುಡಿಸಲನ್ನು ತಪಾಸಣೆ ಮಾಡಿ ಮಾಡಿ ಹೆಕ್ಕಿ ಹೊರತೆಗೆಯಲಾಗ್ತಾ ಇದೆ. ಯಾವ ಗಲ್ಲಿಯನ್ನು ಬಿಡದೆ ತಲಾಶ್ ಮಾಡಲಾಗ್ತಾ ಇದೆ. ಈ ಬಾರಿ ಕೇವಲ ಆಧಾರ್ ಕಾರ್ಡ್ ಕೇಳ್ತಾ ಇಲ್ಲ, ಅವರ Facebook I D, WhatsApp, Instagram, Twitter, social ಮೀಡಿಯಾದ ಐಡಿಗಳನ್ನು ಹಿಡಿದು ತನಿಖೆ ಮಾಡಲಾಗ್ತಾ ಇದೆ. ಒಂದು ವೇಳೆ ಆ ಐಡಿಗಳ ಲಿಂಕ್ ಏನಾದ್ರೂ ಬಾಂಗ್ಲಾದೇಶಕ್ಕೆ ತೋರಿಸ್ತು ಅಂದ್ರೆ ಮುಖಾಮುಲಾಜಿಲ್ಲದೆ ಬಾಂಗ್ಲಾದೇಶಕ್ಕೆ ಅಟ್ಟಲಾಗ್ತಾ ಇದೆ. ಈ ಹಿಂದೆ ಏನಾಗ್ತಾ ಇತ್ತು, ಕೇವಲ ಆಧಾರ್ ಕಾರ್ಡ್ ನೋಡಿ ಪರಿಶೀಲನೆ ಮಾಡಲಾಗ್ತಾ ಇತ್ತು. ನಮ್ಮವರೇ ದುಡ್ಡಿನ ಆಸೆಗೋಸ್ಕರ ನಕಲಿ ಆಧಾರ್ ಕಾರ್ಡ್ಗಳನ್ನು ಸಹ ಮಾಡಿಕೊಡ್ತಾರೆ. ಆದ್ರಿಂದ ಈಸಿಯಾಗಿ ಬಚಾವಾಗಿ ಬಿಡ್ತಾ ಇದ್ರು ಕೂಡ ಅವರು. ಆದ್ರೆ rekhaguptaರ ಸರ್ಕಾರ ಬಾಂಗ್ಲಾದೇಶದ ನುಸುಳುಕೋರರು ಚಾಪೆ ಕೆಳಗೆ ತೂರೋದಕ್ಕೆ ಪ್ರಯತ್ನ ಪಟ್ರೆ ಸರ್ಕಾರ ರಂಗೋಲಿ ಕೆಳಗೆ ತೂರ್ತಾ ಇದೆ. ಅವರಿಗೆ ಗೊತ್ತು, ಈ ಎಲ್ಲ ಅಕ್ರಮ ನುಸುಳುಕೋರರು ಆಧಾರ್ ಕಾರ್ಡ್ ಜೊತೆಗೆ ಬಂದಿರ್ತಾರೆ. ಅವರನ್ನ ಪತ್ತೆ ಮಾಡೋದು ಹೇಗೆ? ಬ್ಯಾಂಕ್ ಅಕೌಂಟ್ಗಳನ್ನು ತಲಾಶ್ ಮಾಡೋ ಮೂಲಕ, ಕಾಲ್ ಹಿಸ್ಟ್ರಿ ತೆಗೆಸೋದ್ರ ಮೂಲಕ, ಸೋಷಿಯಲ್ ಮೀಡಿಯಾದ ಆಕ್ಟಿವಿಟೀಸ್ ನ ತನಿಖೆಗೊಳಪಡಿಸೋದ್ರ ಮೂಲಕ. ಈ ಬಾರಿ rekhagupta ಸರ್ಕಾರದ ಗುರಿಯಂತೂ ಸ್ಪಷ್ಟವಾಗಿದೆ. ದಿಲ್ಲಿನಲ್ಲಿ ಏನಾದ್ರೂ ಬಾಂಗ್ಲಾದೇಶದ ವಲಸಿಗರು ಅಕ್ರಮವಾಗಿ ನೆಲೆಸಿರೋರು ಸಿಕ್ಕರೆ ಡೈರೆಕ್ಟ್ ಆಗಿ ಅವರನ್ನ ಢಾಕಾಗೆ ಪಾರ್ಸಲ್ ಮಾಡಲಾಗ್ತಾ ಇದೆ. rekhagupta ಅಧಿಕಾರಕ್ಕೆ ಬಂದ ನಂತರ ಆಡಳಿತ ಯಂತ್ರ ಎಷ್ಟು ಚುರುಕು ಮುಟ್ಟಿದೆ ಅಂದ್ರೆ, ಮತ್ತೆ ಆರು ಜನ ಅಕ್ರಮ ಬಾಂಗ್ಲಾ ನುಸುಳುಕೋರರನ್ನ ದಿಲ್ಲಿಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಹಾಂಗೀರ್ಪುರ ಇಲಾಖೆಯಲ್ಲಿ ಒಟ್ಟು ಆರು ಜನ ಬಾಂಗ್ಲಾ ನುಸುಳುಕೋರರನ್ನ ಅರೆಸ್ಟ್ ಮಾಡಿರೋದು. ಆಶ್ಚರ್ಯ ಏನಪ್ಪಾ ಅಂದ್ರೆ, ಇವರೆಲ್ಲರೂ ಥರ್ಡ್ ಜೆಂಡರ್, ತೃತೀಯ ಲಿಂಗಿಗಳಾಗಿ ಲಿಂಗ ಪರಿವರ್ತನೆ ಮಾಡಿಸಿಕೊಂಡಿದ್ದರಂತೆ. ಇಲ್ಲಿ ಮಾಡ್ತಾ ಇದ್ದ ಕೆಲಸ ಆದ್ರೂ ಏನು? ಭಿಕ್ಷೆ ಬೇಡೋದು. ಬಾಂಗ್ಲಾದೇಶದ ಐಡೆಂಟಿಟಿನ ಮುಚ್ಚಿಡೋದಿಕ್ಕೆ ಸರ್ಜರಿ ಮಾಡಿಸಿಕೊಂಡು ಲಿಂಗ ಬದಲಿಸಿಕೊಂಡಿದ್ರಂತೆ. ತೃತೀಯ ಲಿಂಗಿಗಳ ರೀತಿ ಕಾಣಿಸಿಕೊಳ್ಳೋದಿಕ್ಕೆ ಹಾರ್ಮೋನ್ ಟ್ರೀಟ್ಮೆಂಟ್ ಸಹ ಪಡೆದಿದ್ರಂತೆ. ಇವರೆಲ್ಲ ಭಾರತದಲ್ಲಿ ನಿಷೇಧಿಸಲ್ಪಟ್ಟ ಒಂದು ಆಪ್ ಮೂಲಕ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ತಮ್ಮ ಸಂಬಂಧಿಕರ ಸಂಪರ್ಕದಲ್ಲಿದ್ರಂತೆ. ಒಟ್ಟು ಆರು ಮೊಬೈಲ್ ಫೋನ್ಗಳನ್ನ ಇವರಿಂದ ವಶಪಡಿಸಿಕೊಂಡಿದ್ದಾರೆ. ಭಾರತ ಬ್ಯಾನ್ ಮಾಡಿರ್ತಕ್ಕಂತಹ ಅಪ್ಲಿಕೇಶನ್ ಇವರ ಬಳಿ ಇತ್ತಂತೆ. ಕಾರ್ಯಾಚರಣೆ ಹೇಗಾಯ್ತು ಅಂದ್ರೆ, ದಿಲ್ಲಿ ಪೊಲೀಸರಿಗೆ ಮಾಹಿತಿ ಸಿಕ್ಕಿತಂತೆ, ಬಾಂಗ್ಲಾದೇಶದ ಅಕ್ರಮ ನುಸುಳುಕೋರರು ಟ್ರಾನ್ಸ್ಜೆಂಡರ್ಗಳಾಗಿ ದಿಲ್ಲಿನಲ್ಲಿ ಅಕ್ರಮವಾಗಿ ನೆಲೆಸಿದ್ದಾರೆ ಅಂತ. ಜಹಾಂಗೀರ್ಪುರ ಮೆಟ್ರೋ ಸ್ಟೇಷನ್ ಬಳಿ ಎಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ ಡೆಲ್ಲಿ ಪೊಲೀಸರು. ಅವರುಗಳ ಹೆಸರು ಸಹ ಗೊತ್ತಾಗಿದೆ. ಮೊಹಮ್ಮದ್ ಜಕೀರಾ ಮೊಯ್ನಾ ಖಾನ್ ಇಪ್ಪತ್ನಾಲ್ಕು ವರ್ಷ, ಸುಹಾನಾ ಖಾನ್ ಇಪ್ಪತ್ತೊಂದು ವರ್ಷ, ಆಕಿ ಸರ್ಕಾರ್ ಇಪ್ಪತ್ತೆರಡು ವರ್ಷ, ಮೊಹಮ್ಮದ್ ಬೋಯ್ಜಿತ್ ಖಾನ್ ಇಪ್ಪತ್ನಾಲ್ಕು ವರ್ಷ, ಮೊಹಮ್ಮದ್ ರಾಣಾ ಅಲಿಯಾಸ್ ಲೋಬ್ಲಿ ಇಪ್ಪತ್ತಾರು ವರ್ಷ, ಜಾನಿ ಹುಸೇನ್ ಇಪ್ಪತ್ತು ವರ್ಷ. ಇವರೆಲ್ಲ ಸುಮಾರು ಮೂವತ್ತು ವರ್ಷದ ಕೆಳಗಿನವರು. ಬಾಂಗ್ಲಾದೇಶದ ಬರ್ಗುಣ, ಗಾಜಿಪುರ್, ಮದಾರಿಪುರ್, ಸಿರಾಜ್ಗಂಜ್, ಪಾಬ್ನಾ, ನಾವೋಗೋವಾನ್ ಡಿಸ್ಟಿಕ್ಗಳಿಗೆ ಸೇರಿದವರು ಅಂತ ಗೊತ್ತಾಗಿದೆ. ಇವರೆಲ್ಲ ಭಿಕ್ಷೆ ಬೇಡೋ ಕೆಲಸ ಮಾಡ್ತಾ ಇದ್ರಂತೆ ದಿಲ್ಲಿನಲ್ಲಿ. ಸಣ್ಣ ಪುಟ್ಟ ಟ್ರೀಟ್ಮೆಂಟ್ ಗಳನ್ನು ತೆಗೆದುಕೊಂಡು ತೃತೀಯ ಲಿಂಗಿಗಳಾಗಿ ಪರಿವರ್ತನೆಯಾಗಿ ತಮ್ಮ ಐಡೆಂಟಿಟಿನ ಮರೆಮಾಚಿಕೊಂಡಿದ್ರಂತೆ. ತನಿಖೆ ನಡೆಸಿ ಹೆಂಗೆ ನೀವು ಭಾರತದೊಳಗೆ ನುಸುಳಿದ್ರಿ ಅಂತ ಪೊಲೀಸರು ಕೇಳಿದಾಗ, ಕಳ್ಳ ಸಾಗಾಣಿಕೆ ಮಾಡುವವರ ಸಹಾಯದಿಂದ ಭಾರತದೊಳಗೆ ಬಂದ್ವಿ, ಅಲ್ಲಿಂದ ಟ್ರೈನ್ ಮೂಲಕ ದಿಲ್ಲಿ ಪ್ರವೇಶ ಮಾಡಿದ್ವಿ ಅಂತಾರೆ. ಅವರ ಪೂರ್ತಿ ನೆಟ್ವರ್ಕ್ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ಬಾಂಗ್ಲಾದೇಶಿಗರು ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗದಿರಲಿ ಅಂತ ತೃತೀಯ ಲಿಂಗಿಗಳಾಗಿ ಆಪರೇಷನ್ ಮಾಡಿಸ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಈಗ ಇವರೆಲ್ಲರನ್ನ ಆರ್ ಕೆ ಪುರಂನಲ್ಲಿರ್ತಕ್ಕಂಥ ಎಫ್ ಆರ್ ಆರ್ ಗೆ ಒಪ್ಪಿಸಲಾಗಿದೆ. ಇಲ್ಲಿಂದ ಅವರನ್ನ ಬಾಂಗ್ಲಾಕ್ಕೆ ಅಟ್ಟಲಾಗುವುದು. ಈ ಹಿಂದೆ ಆಲ್ರೆಡಿ ಬಿಜೆಪಿ ಸರ್ಕಾರದ ದಿಲ್ಲಿಯ ಗೃಹ ಮಂತ್ರಿ ಆಶೀಶ್ ಸೂದ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ಬಾಂಗ್ಲಾದ ಅಕ್ರಮ ನುಸುಳುಕೋರರು ದಿಲ್ಲಿನಲ್ಲಿ ಇರೋದಕ್ಕೆ ಬಿಡೋದಿಲ್ಲ ಅಂತ. ಅಷ್ಟೇ ಅಲ್ಲ, ದಿಲ್ಲಿ ಪೊಲೀಸರ ನೆರವಿನಿಂದ ಯಾರೆಲ್ಲ ಅಕ್ರಮ ಬಾಂಗ್ಲಾ ನುಸುಳುಕೋರರಿಗೆ ಸಹಕಾರ ಕೊಟ್ಟು ಅವರು ಇಲ್ಲಿ ನೆಲೆಸೋದಕ್ಕೆ ಸಹಾಯ ಮಾಡಿದರೋ ಅವರ ವಿರುದ್ಧ ಸಹ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರೆ. ಇದನ್ನ ಈಗಲೇ ತಡೆಯದೆ ಹೋದರೆ ಮುಂದೆ ದೇಶದ ಆಂತರಿಕ ಭದ್ರತೆಗೆ ದೊಡ್ಡ ಅಡೆತಡೆಗಳಾಗತ್ತೆ. ಇವರಿಂದ ಡೆಮೋಗ್ರಫಿ ಚೇಂಜ್ ಆಗುವ ಎಲ್ಲ ಆತಂಕಗಳು ಇದಾವೆ. ಈಗಾಗಲೇ ಅಸ್ಸಾಂ ಮತ್ತು ವೆಸ್ಟ್ ಬೆಂಗಾಲದಲ್ಲಿ ಇದು ಆಗ್ತಾ ಇದೆ. ಅಮಿತ್ ಶಾ ರವರೇ ಖಾತ್ರಿಪಡಿಸಿಯಾಗಿದೆ, ದಿಲ್ಲಿನಲ್ಲಿರ್ತಕ್ಕಂತ ಬಾಂಗ್ಲಾ ವಲಸಿಗರಿಗೆ ಆಧಾರ್ ಕಾರ್ಡ್ ವಿತರಣೆ ಆಗ್ತಾ ಇರೋದು ವೆಸ್ಟ್ ಬೆಂಗಾಲ್ನ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯಿಂದ ಅಂತ. ಓಟಿಗೋಸ್ಕರ ಎಂತ ನೀಚ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ದೀದಿ ಮಮತಾ ಬ್ಯಾನರ್ಜಿ. ಹಾಗಾಗೆ ಇಮಿಗ್ರೇಷನ್ ಅಂಡ್ ಫಾರಿನರ್ಸ್ ಬಿಲ್ ನ ಲೋಕಸಭೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು. ನಮ್ಮ ದೇಶ ಏನೋ ಧರ್ಮಛತ್ರ ಅಲ್ಲ, ಬಂದವರನ್ನೆಲ್ಲ ಬಿಟ್ಕೊಂಡು ಆಂತರಿಕ ಭದ್ರತೆಗೆ ಧಕ್ಕೆ ಮಾಡಿಕೊಳ್ಳೋದಿಕ್ಕೆ. ಇಂಡಿ ಮೈತ್ರಿಕೂಟ ಮತ್ತು ಅವರ ಅಂಗಪಕ್ಷಗಳು ಈ ಅಕ್ರಮ ವಲಸಿಗರನ್ನ ಏನಂತ ಸಮರ್ಥನೆ ಮಾಡ್ಕೋತಾರೆ? ಟ್ಯಾಲೆಂಟ್ ಬರುತ್ತೆ ಬೇರೆ ದೇಶದಿಂದ, ಬರ್ಲಿ ಬಿಡಿ ಅಂತ. ಮುಂದೇನಾದ್ರೂ ಆಂತರಿಕ ಭದ್ರತೆಗೆ ಧಕ್ಕೆಯಾಗಿ ಭಯೋತ್ಪಾದನೆಯಂತ ಚಟುವಟಿಕೆಗಳಾದಾಗ ನಿಮ್ಮ ಮನೆಯವರೇ ಅದಕ್ಕೆ ಬಲಿಯಾದಾಗ ಗೊತ್ತಾಗುತ್ತೆ ನಾವು ಎಲ್ಲಿ ಎಡವಿದ್ವಿ ಅಂತ. ಇನ್ನೊಂದ್ ಕಡೆ ಯಥಾರಾಜ ತಥಾ ಪ್ರಜಾ, ಚೋರುಗುರು ಚಂಡಾಳ್ ಶಿಷ್ಯ ಹಂಗಾಗಿದೆ ನೋಡಿ ಶಿವಸೇನೆಯ ಪರಿಸ್ಥಿತಿ. ಈಗ ಗೆದ್ದಿರೋದು ಮೂರು ಮತ್ತೊಂದು ಸೀಟು. ಇಂಥವ್ರು ಬಿಜೆಪಿನಲ್ಲಾಗ್ತಕ್ಕಂತ ಇಂಟರ್ನಲ್ ಬೆಳವಣಿಗೆಗಳ ಬಗ್ಗೆ ಭವಿಷ್ಯ ನುಡಿತಾರೆ. ನಿಮಗೆಲ್ಲ ಗೊತ್ತೇ ಇದೆ, ಸಂಜಯ್ ರಾವತ್ತು ಹೆಚ್ಚು ಕಡಿಮೆ ಹಾಸ್ಯ ನಟನೆಗಿಂತೇನು ಕಡಿಮೆ ಅಲ್ಲ ರಾಜಕಾರಣದಲ್ಲಿ. ಅಷ್ಟೊಂದು ಟ್ರೋಲ್ ಆಗಿರ್ತಕ್ಕಂತಹ ರಾಜಕಾರಣಿ ಯಾರಾದ್ರೂ ಇತ್ತೀಚಿನ ದಿನದಲ್ಲಿ ಇದ್ರೆ ಅದು ಒನ್ ಅಂಡ್ ಓನ್ಲಿ ಸಂಜಯ್ ರಾವತ್ರು ಮಾತ್ರ. ಮೊನ್ನೆ ಮೋದಿ ಅವರು ಆರ್ ಎಸ್ ಎಸ್ ನ ಕೇಂದ್ರ ಕಚೇರಿ ನಾಗ್ಪುರಕ್ಕೆ ಹೋಗಿ ಮೋಹನ್ ಭಾಗವತ್ರನ್ನ ಮೀಟ್ ಮಾಡಿ ಮಾತುಕತೆ ನಡೆಸಿದ್ದರ ಬಗ್ಗೆ ಸಂಜಯ್ ರಾವತ್ ಒಂದು ಸ್ಫೋಟಕ ಮಾಹಿತಿ ಹೊರಹಾಕಿದ್ದಾರೆ. ಮೋದಿ ನಾಗ್ಪುರದ ಕಚೇರಿಗೆ ಹೋಗಿದ್ದು ತಮ್ಮ ರಿಟೈರ್ಮೆಂಟ್ ನ ಅಪ್ಲಿಕೇಶನ್ ನ ಫಿಲ್ ಮಾಡಿ ಮೋಹನ್ ಭಾಗವತ್ ಕೈಗೆ ಕೊಡೋದಕ್ಕಂತೆ. ಯಾಕಂದ್ರೆ ಇದೇ ಸೆಪ್ಟೆಂಬರ್ಗೆ ಮೋದಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಹಾಗಾಗಿ ಬಿಜೆಪಿಯ ಅಲಿಖಿತ ಸಂವಿಧಾನದ ಪ್ರಕಾರ ಮೋದಿ ಅಧಿಕಾರದಿಂದ ಇಳಿಯಬೇಕಾಗತ್ತೆ, ಮುಂದಿನ ಉತ್ತರಾಧಿಕಾರಿ ಆಯ್ಕೆ ಮಾಡಬೇಕಾಗತ್ತೆ. ಇದು ಸಂಜಯ್ ರಾವತ್ ಹೇಳೋದು. ಟಾಟಾ ಬಾಯ್ ಬಾಯ್, ನಾನು ಹೋಗ್ತಾ ಇದ್ದೀನಿ, ಬಿಜೆಪಿಗೆ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಿಕೊಳ್ಳಿ ಅಂತ ಮೋದಿ ಹೇಳಿದಾರಂತೆ. ಈ ಪುಣ್ಯಾತ್ಮ ಹೇಳ್ತಾನೆ, ಮಹಾರಾಷ್ಟ್ರದ ಜನ ಮೊನ್ನೆ ಮೊನ್ನೆ ತಾನೇ ಹೀನಾಯವಾಗಿ ಸೋಲಿಸಿ ಟಾಟಾ ಬಾಯ್ ಬಾಯ್ ಹೇಳಿರೋದು ಇವರ ಶಿವಸೇನೆಗೆ ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ. ಮೋಹನ್ ಭಾಗವತ್ರು ದೇಶದ ನೇತೃತ್ವನ ಮೋದಿಯ ಕೈಯಿಂದ ಕಿತ್ತು ಬೇರೆಯವರ ಕೈಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಮಹಾರಾಷ್ಟ್ರದ ಜನ ಅಧಿಕಾರನ ಉದ್ಧವ್ ಠಾಕ್ರೆಯಿಂದ ಕಿತ್ತು ಬಿಜೆಪಿಗೆ ಕೊಟ್ಟದ್ದನ್ನ ಮರ್ತು ಬಿಟ್ಟಿದ್ದಾರೆ ಸಂಜಯ್ ರಾವತ್. ತಮ್ಮ ತಟ್ಟೆನಲ್ಲಿ ಹೆಗ್ಗಣ ಬಿದ್ದಿದೆ, ಇನ್ನೊಬ್ಬರ ತಟ್ಟೆನಲ್ಲಿ ನೊಣ ಬಿದ್ದಿರೋದನ್ನು ನೋಡೋದು. ಕೆಲಸಕ್ಕೆ ಬಾರದ ಸಂಜಯ್ ರಾವತ್ರಂತಹ ನಾಯಕರು ಶಿವಸೇನೆಯಲ್ಲಿ ಇರೋದ್ರಿಂದನೇ ಇಂತಹ ದುರ್ಗತಿ ಬಂದಿರೋದು ಅವರಿಗೆ. ಬಿಜೆಪಿಯ ಬಗ್ಗೆ ಇಷ್ಟೆಲ್ಲ ತನಿಖೆ ಮಾಡಿ ಮಾಹಿತಿ ಕಲೆ ಹಾಕುವ ಬದಲು ತಮ್ಮ ಪಕ್ಷದ ಬಗ್ಗೆನೇ ತನಿಖೆ ಮಾಡಿ ಮಾಹಿತಿಯನ್ನ ಇಟ್ಟುಕೊಂಡಿದ್ರೆ ಶಿಂದೆ ರಾತ್ರೋರಾತ್ರಿ ನಲವತ್ತು ಜನ ಶಾಸಕರನ್ನ ಎತ್ತಾಕೊಂಡು ಹೋಗಿ ಬಿಜೆಪಿ ಜೊತೆಗೆ ಸೇರಿ ಮುಖ್ಯಮಂತ್ರಿ ಆಗಿರ್ತಾ ಇರ್ಲಿಲ್ಲ. ಇದಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ದಾರೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು. ನಮ್ಮ ಸಂಸ್ಕೃತಿಯಲ್ಲಿ ತಂದೆ ಇರುವಾಗಲೇ ವಾರಸುದಾರರು ಡಿಸೈಡ್ ಆಗೋದಿಲ್ಲ. ಮೋದಿ ಅವರಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಮೋದಿ ಅವರೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಲಿದ್ದಾರೆ. ಈಗ ಉತ್ತರಾಧಿಕಾರಿ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ ಸಂಜಯ್ ರಾವತ್ಗೆ ಉತ್ತರ ಕೊಟ್ಟಿದ್ದಾರೆ. ಆರ್ ಎಸ್ ಎಸ್ ನ ವರಿಷ್ಠರು ಸಹ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಿಜೆಪಿಯ ಉತ್ತರಾಧಿಕಾರಿಯ ಬಗ್ಗೆ ಯಾವುದೇ ಚರ್ಚೆಗಳಾಗಿಲ್ಲ ಅಂತ. ಇವರು ರಾಜಕೀಯ ಬಾಯಿ ಚಪಲಕ್ಕಾಗಿ ತೀಟೆ ತೀರಿಸಿಕೊಳ್ಳೋದಿಕ್ಕೆ ಬಾಯಿಗೆ ಬಂದಂತೆ ಕಪೋಲ ಕಲ್ಪಿತ ಮಾಹಿತಿಗಳನ್ನ ಕೊಡ್ತಾನೆ ಇರ್ತಾರೆ ಬಿಡಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.